ಮಂಡ್ಯ ನಗರದ ಜೆಪಿ ಸ್ಮಾರಕ ಭವನದಲ್ಲಿ ಮುದ್ರಣ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆ ನಡೆಯಿತು. ನಿರ್ದೇಶಕರಾಗಿ ಆಯ್ಕೆಯಾದಂತಹ ದಾಸೇಗೌಡರವರು ಮತ್ತು ಬೆಂಬಲಿಗರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ನನಗೆ ದಯವಿಟ್ಟು ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಒಂದ್ ಸ್ವಲ್ಪ ಹಳೆ ಎಲ್ಲ ಇದಿತ್ತು, ಅದನ್ನೇ ನನ್ನ ಉದ್ದೇಶ ಒಂದು ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಏನಪ್ಪಾ ಅಂದ್ರೆ ಅದು ಹೊಸದಾಗಿ ತರಬೇಕು ಅನ್ನೋದು ನನ್ಗೆ ಒಂದೇ ಇದು. ಅಲ್ಲೆಲ್ಲ ಅದ್ಗಟ್ಟಿದ್ದಾರೆ, ಆ ಮುಂದಕ್ಕೆ ಇದನ್ನ ಕ್ಲೀನ್ ಮಾಡ್ಬೇಕು ಅನ್ನೋದು ಒಂದೇ ಉದ್ದೇಶ ನನಗೆ ಅಷ್ಟೇ ಸರ್.
ಸರ್, ಈಗ ಹಾಂ,
ಖುಷಿ ಆಗಿದೆ. ಮುಂದೆ ಎಲ್ಲರ ಜೊತೆ ಹೆಂಗೆ ಹೇಳ್ತಾರೆ ಕೇಳಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಸರ್.
ಈಗ ನಿಮ್ಮವರು ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಸರ್?
ಸಹಕಾರ
ಸರ್, ಈಗ ಈಗ ನಮ್ಮವರು ತಮ್ಮವರು ಅಂತ ಏನಿಲ್ಲ, ಈಗ ಈಗ ಟೋಟಲಿ ಆಯ್ಕೆ ಆಗವ್ರ ಸರ್, ಎಲ್ಲ ವಿಶ್ವಾಸ ತಕೊಂಡು ಇದಾಗದೆ ಮುಂದೆ ನೆಕ್ಸ್ಟ್ ಎಲ್ಲ ಒಂದ್ ಇದಾಗಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಹಾಂ ಹಾಂ ಓಕೆ, thank you.
ಮುದ್ರಣಾಲಯದಲ್ಲಿ ಅತಿ ಹೆಚ್ಚು ಬಹುಮತಗಳಿಂದ ನಮ್ಮ ಎಲ್ಲ ಟೀಮು ಆಯ್ಕೆಯಾಗಿದ್ದೇವೆ. ಹೆಚ್ಚು ಜೆ ಡಿ ಎಸ್ ಟೀಮೇ ಬಂದಿರೋದ್ರಿಂದ ನಾವೆಲ್ಲ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇವೆ.
ಹಾಂ,
ಜೊತೆಗೆ ಅಲ್ಲಿ ನಡೆದಿರುವಂಥ ಅವ್ಯವಹಾರಗಳನ್ನ ಸರಿಪಡಿಸಿ ಸಂಘನ ಅಭಿವೃದ್ಧಿ ಕೊಂಡೊಯ್ಯುವುದೇ ನಮ್ಮ ಮೂಲ ಉದ್ದೇಶ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನಿಮ್ಮ ಗೆಲುವು ಯಾರಿಗೆ ಸಮರ್ಪಿಸ್ತೀರಾ?
ಗೆಲುವನ್ನು ನಮ್ಮ ಎಲ್ಲ ಮತದಾರರಿಗೂ ಸಮರ್ಪಿಸ್ತೇವೆ.
ಓಕೆ
ಎಲ್ಲ ಮತದಾರರು ಸಹಕಾರ ನೀಡಿದರೆ ಅವ್ರಿಗೆ ಸಮರ್ಪಿಸ್ತೀವಿ.
ಓಕೆ. ದಾಸೇಗೌಡರು ಅಣ್ಣ ಬನ್ನಿ, ಹಂಗೆ ಬನ್ನಿ. ಓಕೆ.
ಕ್ರಾಂತಿ ಆದಂಗೆ ಮುದ್ರಣ ಇಲಾಖೆ ಮುದ್ರಣ ಸಹಕಾರ ಸಂಘದಲ್ಲಿ ಆಗಿದೆ.
ಹ್ಞೂ ಹ್ಞೂ
ಎಲ್ಲದಕ್ಕೂ ಎಲ್ಲ ಸಹಕಾರಿಗಳು, ಇಡೀ ಜಿಲ್ಲಾ ಸಹಕಾರಿಗಳು ನಮಗೆ ಸಹಕರಿಸಿ ನಮಗೆ ಎಸ್ ಎಸ್ ಗೆಲ್ಲಲಿಕ್ಕೆ ಸಹಕಾರ ನೀಡಿದಂತ ಎಲ್ಲ ಸಹಕಾರದ ಪ್ರತಿನಿಧಿಗಳಿಗೆ ನನಗೆ ಧನ್ಯವಾದ ನೀಡ್ತಾ ನಿಮ್ಗೆಲ್ರಿಗೂ ವಂದಿಸ್ತೇನೆ, ಇಡೀ ಜಿಲ್ಲಾ ಜನಗಳಿಗೆ ವಂದಿಸ್ತೇನೆ. ಆದ್ರೆ ಇದೊಂದು ವಿಶೇಷವಾದದ್ದು ಏನಪ್ಪಾ ಅಂತಂದ್ರೆ, ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ ಅಹಿಂದದವರಿಗೆ ಒಂದು ಅವಕಾಶ ಸಿಗ್ತಿರ್ಲಿಲ್ಲ.
ಹ್ಞೂ
ಅಹಿಂದ ವರ್ಗದಲ್ಲಿ ಇರ್ತಕ್ಕಂಥ ನನಗೆ, ಒಂದು ಕುಂಬಾರ ಜಾತಿಯಲ್ಲಿ ಇರ್ತಕ್ಕಂಥ ನನಗೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ನನಗೆ ಇದೊಂದು ಜಿಲ್ಲಾ ಮಟ್ಟದಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಿದ್ದೀನಿ. ಎಲ್ರಿಗೂ ಸುಧಾ ನಾನು ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ನಿಮ್ಮ ಹೆಸರು?
ಧನ್ಯವಾದಗಳು. ನಾಗರಾಜು.
ಓಕೆ.